ಜನರಿಗೆ ಸುಲಭವಾಗಿ ಆರೋಗ್ಯ ಸೌಲಭ್ಯ ಸಿಗುವ ನಿಟ್ಟಿನಲ್ಲಿ ಎಲ್ಲ ತಾಲೂಕು ಆಸ್ಪತ್ರೆಗಳು ಸುಸಜ್ಜಿತವಾಗಿರುವಂತೆ ನೋಡಿಕೊಂಡು ಹೆಚ್ಚಿನ ಚಿಕಿತ್ಸೆ ಅಗತ್ಯ ಇದ್ದರೆ ಮಾತ್ರ ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡುವಂತೆ ನೋಡಿಕೊಳ್ಳಬೇಕು ಎಂದು ಸಂಸದ ಶ್ರೇಯಸ್ ಪಟೇಲ್ ಸೂಚಿಸಿದರು. ಜಿಲ್ಲಾ ಪಂಚಾಯಿತಿ ಹೊಯ್ಸಳ ಸಭಾಂಗಣದಲ್ಲಿಂದು ನಡೆದ ತ್ರೈಮಾಸಿಕ ಜಿಲ್ಲಾ ಅಭಿವೃದ್ಧಿ ಸಮನ್ವಯ ಮತ್ತು ಉಸ್ತುವಾರಿ ಸಮಿತಿ ಪ್ರಗತಿ ಪರಿಶೀಲನಾ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಹವಾಮಾನ ವೈಪರೀತ್ಯ ಹಿನ್ನೆಲೆ ಆರೋಗ್ಯ ಸೌಲಭ್ಯಗಳನ್ನು ಸುಸಜ್ಜಿತವಾಗಿ ಇಟ್ಟುಕೊಳ್ಳಬೇಕೆಂದರು. ಹೈನುಗಾರಿಕೆ ಪ್ರಮುಖ ಜೀವನಾಧಾರವಾಗಿರುವ ಜಿಲ್ಲೆಯಲ್ಲಿ ಹಾಲು ಉತ್ಪಾದಕರಿಗೆ ಸಂದಾಯ ಆಗಬೇಕಿರುವ ಹಣವನ್ನು ಕೂಡಲೇ ವಿತರಿಸಬೇಕು, ಬಾಕಿ ಉಳಿಸಿಕೊಳ್ಳಬಾರದು. ಮಹಿಳೆಯರೇ ಹೆಚ್ಚಾಗಿ ಹಾಲು ಉತ್ಪಾದನೆಯಲ್ಲಿ ತೊಡಗಿಸಿಕೊಂಡಿದ್ದು ಅವರಿಗೆ ಆರ್ಥಿಕವಾಗಿ ಶಕ್ತಿ ತುಂಬಬೇಕಿದೆ. ಇದಲ್ಲದೆ ಇದಕ್ಕೆ ಅಗತ್ಯ ಇರುವ ಪಶು ಆಹಾರ ಹಾಗೂ ಔಷಧಿ ಮತ್ತು ಇನ್ನಿತರ ಉಪಕರಣ ಸಮರ್ಪಕವಾಗಿ ವಿತರಣೆ ಮಾಡಬೇಕು. ಸರ್ಕಾರಿ ಶಾಲಾ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ಒದಗಿಸಲು ಅಗತ್ಯ ಇರುವ ಎಲ್ಲಾ ಪ್ರಯತ್ನಗಳನ್ನು ಇಲಾಖೆ ವತಿಯಿಂದ ಮಾಡಬೇಕು. ಪಾಠ ಮಾಡಲು ಯೋಗ್ಯವಲ್ಲದ ಶಾಲಾ ಕಟ್ಟಡಗಳಲ್ಲಿ ಮಕ್ಕಳಿಗೆ ವಿದ್ಯಾಭ್ಯಾಸ ಬೇಡ. ಕಟ್ಟಡಗಳ ದುರಸ್ತಿ ಬಳಿಕವೇ ಅವುಗಳನ್ನು ಪಾಠ ಮಾಡಲು ಬಳಸಬೇಕು. ಇಲ್ಲವಾದರೆ ಮಕ್ಕಳಿಗೆ ತೊಂದರೆಯಾಗುವ ಸಾಧ್ಯತೆ ಇದೆ. ಈ ಬಾರಿ ಎಸ್ಎಸ್ಎಲ್ಸಿಯಲ್ಲಿ ಜಿಲ್ಲೆ ಶೇಕಡಾ ನೂರರಷ್ಟು ಫಲಿತಾಂಶ ಬರುವ ಸಲುವಾಗಿ ಎಲ್ಲ ಪೂರ್ವ ತಯಾರಿ ಮಾಡಬೇಕು ಎಂದರು.
ನಮ್ದು ಕಾಯಿಲೆ ಬಂತಲ್ಲ, ಆ ಕಾಯಿಲೆ ಆ, ಇಂದ ಹೋಗಿರೋಂಥ ಗಿಡಗಳಿಗೆ ಯಾವ್ದು ಬೇಡಕ್ಕೆ ಇವ್ರು ಫಸಲ್ ಬಿಮಾದಲ್ಲಿ ಎನ್ರೋಲ್ ಮಾಡಿರೋರಿಗೆ ಪರಿಹಾರ ಸಿಕ್ಕಿದ್ಯಾ ಇಲ್ವಾ ಅಂತ ಹೇಳ್ತಾರೆ.
ಅದೇ ಸರ್, ಈಗ ಅಲ್ಲಿ ಡಿಸೀಸ್ ಅನ್ನ ಕನ್ಸಿಡರ್ ಮಾಡೋದಿಲ್ಲ sir P M F B Y ನಲ್ಲಿ.
ಅದು
ಬಟ್ ಮಳೆ ನೀರು ನಿಂತು.
ಅರಸೀಕೆರೆ ಶಾಸಕ ಕೆಎಂ ಶಿವಲಿಂಗೇಗೌಡ ಮಾತನಾಡಿ, ಡಯಾಲಿಸಿಸ್, ಸ್ಕ್ಯಾನಿಂಗ್ ಸೇರಿದಂತೆ ಇನ್ನಿತರೆ ವೈದ್ಯಕೀಯ ಸೌಲಭ್ಯಗಳನ್ನು ಖಾಸಗಿ ಆಸ್ಪತ್ರೆಗಳಿಗೆ ವರ್ಗಾಯಿಸಬಾರದು. ಅಂತಹ ಪ್ರಕರಣ ಕಂಡುಬಂದಲ್ಲಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಜನರ ಅನುಕೂಲಕ್ಕೆ ಸರ್ಕಾರ ಒದಗಿಸುವ ಸೌಲಭ್ಯಗಳು ಅರ್ಹ ಫಲಾನುಭವಿಗಳಿಗೆ ತಲುಪಬೇಕು. ಸರ್ಕಾರಿ ಆಂಬ್ಯುಲೆನ್ಸ್ ಸರಿಯಾಗಿ ಬಳಕೆಗೆ ಬರುತ್ತಿಲ್ಲ. ನೂರ ಎಂಟು ಆಂಬ್ಯುಲೆನ್ಸ್ ರೋಗಿಗಳನ್ನು ಸರ್ಕಾರಿ ಆಸ್ಪತ್ರೆಗೆ ರವಾನಿಸುವ ಬದಲಾಗಿ ಖಾಸಗಿ ಆಸ್ಪತ್ರೆಗೆ ಕರೆದೊಯ್ಯುವ ಪ್ರಕರಣ ಕೇಳಿಬರುತ್ತಿದೆ. ಈ ರೀತಿ ಮಾಡುತ್ತಿರುವ ಡ್ರೈವರ್ಗಳ ವಿರುದ್ಧ ಕ್ರಮ ಜರುಗಿಸಬೇಕು. ಅವರು ಖಾಸಗಿಯವರ ಜೊತೆ ಶಾಮೀಲಾಗಿರುವ ಬಗ್ಗೆ ತನಿಖೆ ನಡೆಸಬೇಕು ಎಂದು ಒತ್ತಾಯಿಸಿದರು.
ಕೋಟಿ ರೂಪಾಯಿಯನ್ನ ಯಾವ್ದಾರ ಒಂದು ಸಣ್ಣ ಇದಕ್ಕೆ ಖರ್ಚು ಮಾಡ್ತಾರೆ ಇಡೀ ಜಿಲ್ಲೆಗೆ. ಇದು ಜನಕ್ಕೆ ಗೊತ್ತಾಗ್ಬೇಕ್ರಿ, ರಾಜ್ಯದ್ದು ಗೊತ್ತಾಗಬೇಕು. ನಾನು ರಾಜ್ಯದ್ದು ಅಂತ ಹೊಯ್ಕೊಳೋದಿಲ್ಲ. ರೈತರಿಗೆ ಏನೋ ಕೊಡ್ತಾರೆ ಏನೋ ಕೊಡ್ತಾರೆ ಅಂತಂದ್ರೆ ಏನ್ ಕೊಡ್ತಾರೆ? ಮೂವತ್ತು ಕೋಟಿ ರೂಪಾಯಿ ಅನುದಾನ ಕೊಟ್ಬಿಟ್ಟು ಏನು ಉದ್ಧಾರ ಆತೀರಿ? ಎಷ್ಟು? ಎರಡು ಲಕ್ಷ ಆ, ಫಲಾನುಭವಿಗಳಿದ್ದಾರೆ. ಎರಡು ಲಕ್ಷ ಈ ಜಿಲ್ಲೆಯಲ್ಲಿ ರೈತರಿದ್ದಾರೆ, ವ್ಯವಸಾಯನ ಬದುಕಿ ಜೀವನ ಮಾಡ್ತಕ್ಕಂಥ ಜನ.
ರೆಕಾರ್ಡ್ ಮಾಡೋಕ್ಕಲ್ಲ.
ಹ? ಇದು ಮೂಲಭೂತವಾಗಿ ಎಲ್ಲ ಮಾಹಿತಿ ಕೊಡಿ, ಪಾರ್ಲಿಮೆಂಟಲ್ಲಿ ಮಾತಾಡಿ. ಕೊನೆ ಪಕ್ಷ ಒಂದು ನೂರು ಕೋಟಿ ಬೇಡವಾ? ಒಂದು ನೂರು ಕೋಟಿ, ಐದು ಕೋಟಿ, ಮೂರು ಕೋಟಿ, ಒಂದು ಕೋಟಿ, ಎರಡು ಕೋಟಿ ಒಂದೊಂದು ಸ್ಕೀಮ್ ನಿಂತ್ಕೊಂಡ್ರೆ ಹೆಂಗೆ ಈ ಈ ರಾ ಈ ಜಿಲ್ಲೆಯ, ಈ ರಾಜ್ಯದ ರೈತರು, ಈ ದೇಶದಲ್ಲೇ ರೈತರು ಹೆಂಗೆ? ನಿಮ್ಗೆ ಇಲ್ಲಿ ಆಗಿದ್ದೆ, ಹಾಸನಕ್ಕಾಗಿದ್ದೆ, ಇಡೀ ಭಾರತ ದೇಶಕ್ಕಾಗಿರೋದು. ಹಾ, ಏನ್ ಕೃಷಿಗೆ ನೀವು ಆ, ನಿಮ್ಮ ಸಾಧನೆ ಏನು, ನಿಮ್ಮ ಗುರಿ ಏನು?
ಕಟ್ ಮಾಡ್ಕೊಳ್ಳಿ. ದಿಶಾ ಮೀಟಿಂಗ್ ಅಂತ ಹಾಕಿದ್ರು.
ನಾವು ಅದಕ್ಕೆ ಇವತ್ತು ಪ್ಯೂರ್ಲಿ ನಮ್ಮ ರಾಜ್ಯದ ಆ, ಇದನ್ನ ಆ, ಆಮೇಲೆ ಕೆ ಡಿ ಪಿನಲ್ಲಿ ನಾವು ಇರ್ತೀವಿ, ಅವ್ರು ಇರ್ತಾರೆ, ನಾವು ಮಾಡ್ತೀವಿ. ಏನು ಅಬ್ಜೆಕ್ಷನ್?
ಹಂಗ್ ಇಲ್ಲ ಇಲ್ಲ ಇಲ್ಲ, ಸೆಂಟ್ರಲ್ ಇರಲಿ, ಸ್ಟೇಟ್ ಇರಲಿ, ಒಟ್ಟಿನಲ್ಲಿ ಪ್ರೋಗ್ರೆಸ್ ಎರಡೂ ಸಮವಾಗಿರ್ಬೇಕು, ಆಯ್ತಾ?
ಹಾಂ, ಪಾರ್ಲಿಮೆಂಟು. ಹಾಂ,
ಇದನ್ನ ಪ್ರೋಗ್ರೆಸ್ ಕೊಟ್ಟು ಸ್ಟೇಟ್ ಕಡಿಮೆ ಮಾಡೋದಲ್ಲ, ಇಲ್ಲ ಸ್ಟೇಟ್ ಪ್ರೋಗ್ರೆಸ್ ಕೊಟ್ಟು ಸೆಂಟ್ರಲ್ ನೆಗ್ಲೆಕ್ಟ್ ಮಾಡೋದಲ್ಲ. ಓವರ್ ಆಲ್ ಎಲ್ಲ ಡಿಪಾರ್ಟ್ಮೆಂಟ್ಸ್ಗೂ ಹೇಳ್ತೀವಿ.
ಅಲ್ಲಲ್ಲ, ದುಡ್ಡು ಬಂದಿಲ್ಲ.
ದುಡ್ಡು ಸಮಸ್ಯೆ.
ದುಡ್ಡು ಮೂವತ್ತು ಕೋಟಿ ಬಂದ್ರೆ, ಅವ್ರು ಹೇಳಿದ್ರು ಮೂವತ್ತು ಕೋಟಿ ಬಜೆಟ್, ಹನ್ನೆರಡು ಕೋಟಿ ಬಿಡುಗಡೆ ಆಗಿದೆ ಆರು ತಿಂಗಳಿಗೆ.
ಕಾಲ್ ಕಾಲಕ್ಕೆ ರಿಲೀಸ್ ಮಾಡೋ ಜವಾಬ್ದಾರಿ ನಮ್ಮವ್ರು ಇರ್ತದೆ.
ಅಂದ್ರೆ ತಿಂಗಳಿಗೆ ಎರಡು ಕೋಟಿ ಬಿಡುಗಡೆ ಆಗಿದೆ. ಎಷ್ಟು? ಹದಿನೇಳು ಲಕ್ಷ ಜನ ಆ, ಇವತ್ತಿಲ್ಲಿ.
ಸಭೆಯಲ್ಲಿ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ, ಜಿಲ್ಲಾ ಪಂಚಾಯಿತಿ ಸಿಇಒ ಬಿಆರ್ ಪೂರ್ಣಿಮಾ ಹಾಗೂ ಅಧಿಕಾರಿಗಳು ಹಾಜರಿದ್ದರು.